ಇವತ್ತಿಂದ ನಾವು ಒಂದು ಹೊಸ ಎಪಿಸೋಡ್ ಸ್ಟಾರ್ಟ್ ಮಾಡ್ತೇವೆ, ಪ್ರೆಗ್ನೆನ್ಸಿ ವೀಕ್ ಬೈ ವೀಕ್. ಇದರ ಒಳಗೆ ನಾವು ಪ್ರತಿ ವೀಕ್ ತಾಯಿ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ, ಬೇಬಿ ಒಳಗೆ ಏನೇನು ಚೇಂಜಸ್ ಆಕತಿ, ಅದ ಪ್ರಕಾರ ತಾಯಿ ಏನು ಕೇರ್ ಮಾಡ್ಬೇಕು, ಪ್ರತಿ ವಾರ ಒಳಗೆ ಪ್ರೆಗ್ನೆನ್ಸಿ ಒಳಗೆ ಏನೇನು ಕೇರ್ ಮಾಡ್ಬೇಕು, ಅದರ ಬಗ್ಗೆ ಡಿಟೇಲ್ ಒಳಗೆ ನಾವು ಹೇಳ್ತೇವೆ. Hello, I am Doctor Sunita Lodaya, fertility and reproductive specialist and practicing gynecologist since last twenty five years. Pregnancy ಟೈಮ್ಗೆ ಪ್ರತಿ ವಾರ ವೀಕ್ ಬೈ ವೀಕ್ ತಾಯಿ ಶರೀರ ಒಳಗೆ ಚೇಂಜಸ್ ಆಕತಿ. ಆವಾಗ ನಾವು ಏನು ಕೇರ್ ಮಾಡ್ಬೇಕ್ರಿ, ತಾಯಿಗೆ ಗೊತ್ತಿರಂಗಿಲ್ಲ, ಅದು ಮನಸ್ಸು ಒಳಗೆ ಡೌಟ್ ಇರ್ತೈತಿ. ಅದಕ್ಕೆ ಇವ ಪ್ರತಿ ವಿಡಿಯೋ ಒಳಗೆ ನಾವು ಡೀಟೇಲ್ ಒಳಗೆ ನಿಮ್ಗೆ ನಾವು ಹೇಳ್ತಾ ಇರ್ತೀವಿ. ಇವತ್ತು ಈ ವಿಡಿಯೋ ಒಳಗೆ ಫಸ್ಟ್ ಫಿಫ್ಟೀನ್ ಡೇಸ್ ಅಂದ್ರೆ ಫಸ್ಟ್ ಎರಡು ವಾರ ಅದರ ಒಳಗೆ ಏನೇನು ಚೇಂಜಸ್ ಆಕತಿ ಅದರ ಬಗ್ಗೆ ಡೀಟೇಲ್ ಒಳಗೆ ಹೇಳ್ತೇನೆ. ಈಗ ಪ್ರೆಗ್ನೆನ್ಸಿ ಫಸ್ಟ್ ಹೆಂಗೆ ನಾವು ಕ್ಯಾಲ್ಕುಲೇಟ್ ಮಾಡ್ತೀವಿ ಅದನ್ನ ನೋಡೋಣ. ಪ್ರೆಗ್ನೆನ್ಸಿದ ಟೋಟಲ್ ಪೀರಿಯಡ್ ಅಂದ್ರೆ ಟೋಟಲ್ ಪೀರಿಯಡ್ ಎರಡು ನೂರ ಎಂಬತ್ತು ದಿವಸ, two eighty days is a total period of pregnancy. ಅಂದ್ರೆ ಕೌಂಟ್ ಮಾಡಿದ್ರೆ ನೈನ್ ಮಂತ್ಸ್ ಸೆವೆನ್ ಡೇಸ್, ಒಂಬತ್ತು ತಿಂಗಳ ಏಳು ದಿವಸ ಇರ್ತೈತಿ. ಮತ್ತು ನೀವು ವೀಕ್ಸ್ ಒಳಗೆ ಕೌಂಟ್ ಮಾಡಿದ್ರೆ ಇದು ಟೋಟಲ್ ಫೋರ್ಟಿ ವೀಕ್ಸ್, ನಲ್ವತ್ತು ವಾರ ಟೋಟಲ್ ಪ್ರೆಗ್ನೆನ್ಸಿದ ಟೈಮ್ ಇರ್ತೈತಿ. ಈಗ ನಾವು ಪ್ರೆಗ್ನೆನ್ಸಿ ಯಾವಾಗಲೂ ಕೌಂಟ್ ಮಾಡ್ತೀವಿ, ಅದು ಲಾಸ್ಟ್ ಮೆನ್ಸ್ಟ್ರಲ್ ಪೀರಿಯಡ್ ಅಂದ್ರೆ ನಿಮ್ಗೆ ಯಾವಾಗಲೂ ಲಾಸ್ಟ್ ಮೆನ್ಸಸ್ ಆಗಿದ್ದು ಇರ್ತೈತಿ. ಆವಾಗಿಂದ first day first day of last menstrual ಪೀರಿಯಡಿಂದ ನಾವು ಪ್ರೆಗ್ನೆನ್ಸಿ ಕೌಂಟ್ ಮಾಡೋಕೆ ಸ್ಟಾರ್ಟ್ ಮಾಡ್ತೇವೆ. ಆವಾಗಿಂದ ನಲ್ವತ್ತು ವಾರ ಟೋಟಲ್ ಪ್ರೆಗ್ನೆನ್ಸಿದ ಪೀರಿಯಡ್ ಇರ್ತೈತಿ. ಆಮೇಲೆ ಡೇಸ್ ಆದ್ರೆ ಇದು ಎರಡು ನೂರ ಎಂಬತ್ತು ದಿವಸ ಇರ್ತೈತಿ. ಈಗ first two weeks of pregnancy ಒಳಗೆ ನಮ್ದು ಏನು ಚೇಂಜಸ್ ಆಕತಿ ಅದ್ರ ಬಗ್ಗೆ ಡಿಟೇಲ್ ಒಳಗೆ ಈ ವಿಡಿಯೋ ಒಳಗೆ ನಾವು ನೋಡಕತ್ತೇನೆ. First two weeks of pregnancy ಆ ಟೈಮ್ಗೆ ನೀವು ಇನ್ನೂ ಪ್ರೆಗ್ನೆನ್ಸಿ ಆಗಿಲ್ಲ, ನಿಮ್ಗೆ ಗೊತ್ತಿಲ್ಲ ನೀವು ಪ್ರೆಗ್ನೆಂಟ್ ಅದೇನೆ, ಅವಾಗ ಏನೇನು ಚೇಂಜಸ್ ಆಕತಿ. First first two weeks of pregnancy ಒಳಗೆ ತಾಯಿದ ಶರೀರ ಗರ್ಭಧಾರಣೆಗೆ ರೆಡಿ ಆಗ್ತಾ ಇರ್ತೈತಿ. ನಮ್ದು ಶರೀರ ರೆಡಿ ಆಕತಿ, ಈಗ ನಾವು ಪ್ರೆಗ್ನೆನ್ಸಿ ಆಗಬೇಕು ಸಲಾಗ. ಆ ಟೈಮ್ ಶರೀರ ಒಳಗೆ ಏನೇನು ಚೇಂಜಸ್ ಆಕತಿ. ಫಸ್ಟ್ ಆಫ್ಟರ್ ಮೆನ್ಸಸ್ ಓವರಿ ಒಳಗೆ, ಅಂಡಾಶಯ ಒಳಗೆ ಸ್ತ್ರೀ ಬೀಜ ಗ್ರೋತ್ ಆಗಾಕ ಸ್ಟಾರ್ಟ್ ಆಕತಿ. ಅದು ಮೆನ್ಸಸ್ ಆದಮೇಲೆ ಸೆಕೆಂಡ್ ಡೇಯಿಂದ ಸ್ಟಾರ್ಟ್ ಆಕತಿ. ಸ್ಲೋ ಸ್ಲೋಲಿ ಸ್ತ್ರೀ ಬೀಜ ದೊಡ್ಡ ಆಕಂತ ಹೋಗತಿ. ಜನರಲಿ ಫೋರ್ಟೀನ್ತ್ ಡೇ, ಹದಿನಾಲ್ಕು ದಿವಸ ಆಜು ಬಾಜು ಇದು ಸ್ತ್ರೀ ಬೀಜ ದೊಡ್ಡದಾಕತಿ. ಅಂದ್ರೆ ನಾವು ಅವ್ರಿಗೆ ಮೆಚೂರ್ ಫಾಲಿಕಲ್ ಅಂತವೆ, ಮೆಚೂರ್ ಫಾಲಿಕಲ್ ರೆಡಿ ಆಕತಿ. ಆಮೇಲೆ ಇದರ ಜೋಡಿ ಗರ್ಭಚೀಲ ಒಳಗೆ ಎಂಡೋಮೆಟ್ರಿಯಂ ತಯಾರಾಕತಿ. ಎಂಡೋಮೆಟ್ರಿಯಂ ಅಂದ್ರೆ ಗರ್ಭಚೀಲ ಒಳಗಿಂದ ವಸ್ತು, ಅದರಿಗೆ ಎಂಡೋಮೆಟ್ರಿಯಂ ಅಂತಾರೆ. ಈ ಎಂಡೋಮೆಟ್ರಿಯಮ್ದ ಕೆಲಸ ಏನು? ಇದು ಎಂಡೋಮೆಟ್ರಿಯಮ್ದ ಕೆಲಸ ಯಾವಾಗಲೂ fertilisation ಆದಮೇಲೆ ಏನು ಎಂಬ್ರಿಯೋ ಇರ್ತತಿ, ಇದು ಎಂಬ್ರಿಯೋ ಗರ್ಭಚೀಲ ಒಳಗೆ ಬರ್ತತಿ. ಆ ಟೈಮ್ಗೆ ಈ ಎಂಬ್ರಿಯೋಗೆ ಗರ್ಭಚೀಲಗೆ ಸ್ಟಿಕ್ ಮಾಡೋದ ಕೆಲಸ ಎಂಡೋಮೆಟ್ರಿಯಮ್ದ ಕೆಲಸ. ಓಕೆ, ಸ್ಟಿಕ್ ಮಾಡ್ತತಿ ಅಂದ್ರೆ ಅಲ್ಲೇ ಕುಂದ್ರಸಾಕ, ಪಾಪು ಕುಂದ್ರಸಾಕ ಹೆಲ್ಪ್ ಮಾಡ್ತತಿ. ಮತ್ತು ಆ ಪಾಪು ಅಲ್ಲೇ ಕುತ್ಕೊಂಡ್ಮೇಲೆ ಪಾಪುಗೆ ಈ ಎಂಡೋಮೆಟ್ರಿಯಂ ಮೂಲಕ ಬ್ಲಡ್ ಸಪ್ಲೈ ಆಕತಿ, ರಕ್ತ ಸಪ್ಲೈ ಆಕತಿ, ಪಾಪುಗೆ ನ್ಯೂಟ್ರಿಷನ್ ಹೋಕತಿ, ಅದರ ಸಲಾಗ ಪಾಪುದ ಗ್ರೋತ್ ಆಕತಿ. ಅದಕ್ಕೆ ಇದು ಎಂಡೋಮೆಟ್ರಿಯಂ ಚಲೋ ಆಗದ ಭಾರಿ ಇಂಪಾರ್ಟೆಂಟ್ ಇರ್ತತಿ. ಅದಕ್ಕೆ ಇದು ಫಸ್ಟ್ ಫಿಫ್ಟೀನ್ ಡೇಸ್ ಒಳಗೆ ಒಂದು ಫಾಲಿಕಲ್ ರೆಡಿ ಆಕತಿ ಮತ್ತು ಗರ್ಭಚೀಲ ಒಳಗಿಂದ ಭಾಗ ಅಂದ್ರೆ ಎಂಡೋಮೆಟ್ರಿಯಂ pregnency ಸಲಾಗ ಅನುಕೂಲ ಆಕತಿ. ಬೇಬಿದ ಗ್ರೋತ್ ಆಗ್ಬೇಕು ಸಲಾಗ ಏನೇನು ಬೇಕು ಅದ ಪ್ರಕಾರ ರೆಡಿ ಆಕತಿ. ಈಗ ovulation ಯಾವಾಗ ಆಗ್ಬೋದು ಅದನ್ನ ನೋಡೋಣ. ಜನರಲಿ ನಮ್ದು ಸೈಕಲ್ ಸಪೋಸ್ ರೆಗ್ಯುಲರ್ ಐತಿ ಅಂದ್ರೆ ಟ್ವೆಂಟಿ ಏಟರಿಂದ ಮೂವತ್ತು ದಿವಸ, ಇಪ್ಪತ್ತೆಂಟರಿಂದ ಮೂವತ್ತು ದಿವಸ ನಮ್ಗೆ ಸೈಕಲ್ ಇತ್ರ ಜನರಲಿ ovulation ನಾವು ಹನ್ನೊಂದು ದಿವಸದಿಂದ ಹದಿನೆಂಟು ದಿವಸ ನಡುವೆ ನಮ್ಗೆ ovulation ಆಗ್ಬೋದು. ಅದರ ಸಲಾಗ ನಾವು ಜನರಲಿ ಪೇಷಂಟ್ಸ್ಗೆ ಅಲ್ಟರ್ನೇಟ್ ಡೇ ಅವ್ರಿಗೆ ಸಂಬಂಧ ಮಾಡ್ಬೇಕು, ಅಲ್ಟರ್ನೇಟ್ ಡೇ ಇಂಟರ್ಕೋರ್ಸ್ ಮಾಡ್ಲಿಕ್ಕೆ ಜನರಲಿ ನಾವು ಅಡ್ವೈಸ್ ಮಾಡ್ತೇವೆ. ಯಾವಾಗಲೂ ಫಾಲಿಕಲ್ ಮೆಚ್ಯೂರ್ ಫಾಲಿಕಲ್ ರೆಡಿ ಆಕತಿ, ಅದು ಯಾವಾಗಲೂ ಸ್ತ್ರೀ ಬೀಜ ಒಡಿತತಿ. ಆ ಒಡೆದ ಮೇಲೆ ಎಗ್ ರಿಲೀಸ್ ಆಕತಿ. ಇದು ಎಗ್ the fertility potential ಹನ್ನೆರಡರಿಂದ ಹದಿನೆಂಟು ತಾಸು ಅಷ್ಟೇ ಇರ್ತತಿ. ಇದು ಇಂಪಾರ್ಟೆಂಟ್ ಪಾಯಿಂಟ್. ಅಂದ್ರೆ ಯಾವಾಗಲೂ ಸ್ತ್ರೀ ಬೀಜ ರಿಲೀಸ್ ಆಕತಿ, ಅದು ಹೆಣ್ಮಕ್ಳ ಶರೀರ ಒಳಗೆ ಹದ್ ಹನ್ನೆರಡರಿಂದ ಹದಿನೆಂಟು ತಾಸು ಅಷ್ಟ ಅದ ಜೀವಂತ ಇರ್ತತಿ. ಆ ಟೈಮ್ಗೆ ಈ ಸ್ತ್ರೀ ಬೀಜ್ಗೆ ಸ್ಪರ್ಮ್ ಸಿಕ್ತ ಅಂದ್ರೆ fertilisation ಆಗಿ pregnency ಆಕತಿ. ಈ ಟೈಮ್ ಒಳಗೆ ಅವ್ರಿಗೆ ಸ್ಪರ್ಮ್ ಸಿಕ್ಲಿಲ್ಲ ಅಂದ್ರೆ ಇದು ಎಗ್ ಡೆತ್ ಆಗಿಬಿಡ್ತೈತಿ. ಅದಕ್ಕೆ this time is very important. ಅದಕ್ಕೆ ನಾವು pregnency ಯಾರಿಗೆ ಬೇಕು ಅವ್ರಿಗೆ ಎಲೆವನ್ನಿಂದ ಹದಿನೆಂಟು ದಿವ್ಸಕ್ಕೆ ಅಲ್ಟರ್ನೇಟ್ ಡೇ ಇಂಟರ್ ಕೋರ್ಸ್ ಮಾಡ್ಲಿಕ್ಕೆ ಜನರಲಿ ನಾವು ಅಡ್ವೈಸ್ ಮಾಡ್ತೇವೆ. ಮತ್ತು ನ್ಯಾಚುರಲ್ ಸೈಕಲ್ ಒಳಗೆ ಪ್ರತಿ ತಿಂಗಳ ಒಂದೇ ಎಗ್ ರಿಲೀಸ್ ಆಕತಿ. ಇದು ಒಂದು ತಿಂಗಳ ರೈಟ್ ಓವರಿಂದ ರಿಲೀಸ್ ಆಕತಿ, ನೆಕ್ಸ್ಟ್ ಮಂತ್ ಲೆಫ್ಟ್ ಓವರಿಂದ ರಿಲೀಸ್ ಆಕತಿ. ಜನರಲಿ ಹಂಗೆ ಅಲ್ಟರ್ನೇಟ್ ಓವರಿ ಕೆಲಸ ಮಾಡ್ತಾರೆ. ಈಗ ಯಾವ್ಯಾವ ಕಾರಣದಿಂದ ನಮ್ದು ovulation ಇರ್ರೆಗ್ಯುಲರ್ ಆಗ್ಬೋದು? ಫಸ್ಟ್ ಸಪೋಸ್ ನಮಗೆ ಆರಾಮಿಲ್ಲ, ನಾವು ಟ್ರಾವೆಲ್ ಮಾಡಾಕತ್ತೇವಿ, ಬೇರೆ ಊರಿಗೆ ಹೊಂಟೇನಿ, ನಮ್ಗೆ ಸ್ಟ್ರೆಸ್ ಐತಿ, ನಮ್ಗೆ ಟೆನ್ಷನ್ ಐತಿ, ನಮ್ದು ಡಯಟ್ ಒಳಗೆ ಮೇಜರ್ ಚೇಂಜಸ್ ಐತಿ, ಭಾಳ ಡಯಟಿಂಗ್ ಮಾಡಾಕತ್ತೇವಿ, ಭಾಳ ಎಕ್ಸರ್ಸೈಸ್ ಮಾಡಾಕ್ತೇವಿ, ಹಾಗೇನು ಮೇಜರ್ ಚೇಂಜಸ್ ಇದ್ರೆ ನಮ್ಮದು ovulation ಇರ್ರೆಗ್ಯುಲರ್ ಆಗ್ಲಿಕ್ಕೆ ಚಾನ್ಸ್ ಇರ್ತೈತಿ. ಒಂದೊಂದು ಸಲ ovulation ಟೈಮ್ಗೆ ಸ್ಪಾಟಿಂಗ್ನ ಆಗ್ಬೋದು. ಈಗ ಇದು ತಾಯಿ ಶರೀರ ಒಳಗೆ ಚೇಂಜಸ್. ಈಗ ಫಿಟ್ಟಸ್ ಒಳಗೆ ಬೇಬಿ ಏನಾಗ್ತೈತಿ, ಅದ್ರ ಒಳಗೆ ಏನೇನು ಚೇಂಜಸ್ ಆಕತಿ ಅದನ್ನು ನೋಡೋಣ. ಇದರಿಂದ ಮುಂದಿನ ಪಾರ್ಟ್, ನೆಕ್ಸ್ಟ್ ಪಾರ್ಟ್ ನಾವು ಪಾರ್ಟ್ ಟು ವಿಡಿಯೋ ಒಳಗೆ ಡಿಟೇಲ್ ಒಳಗೆ ಹೇಳ್ತೇವೆ. ಇದೇ ಇನ್ಫಾರ್ಮೇಷನ್ ನಿಮ್ಗೆ ಚಲೋ ಅನ್ಸಿದ್ರೆ ನೀವು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಗೆ ಏನು ಡೌಟ್ ಇದ್ರೆ ನೀವು ನಮ್ಗೆ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಆಮೇಲೆ ಯಾವ ಟಾಪಿಕ್ ಮೇಲೆ ನಿಮ್ಗೆ ವಿಡಿಯೋ ಬೇಕು ನೀವು ನಮ್ಗೆ ತಿಳಿಸ್ರಿ. Thank you.